ಅಂದ್ರೆ ಹೆಂಗ ಅಧ್ಯಕ್ಷ?
ಅಶೋಕ್ ಕುಮಾರ್ ರೈ ಇಲ್ಲ. S T S T Manju.
ಮಾನ್ಯ ಸರ್ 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 ಇಲ್ಲಿ ಇದ್ದೇನೆ ಸರ್.
ಸನ್ಮಾನ್ಯ ಅಧ್ಯಕ್ಷ, ನಾ ಕ್ವಶನ್ ಬಿಟ್ಟು ಬೇರೆ ಏನ್?
Ashok Kumar Rai ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಅಣ್ಣ. ಅಣ್ಣ.
ಆಯ್ತು, ಅಶೋಕ್ ಕುಮಾರ್ ರೈ,
ಅಣ್ಣ
ಅಶೋಕ್ ಕುಮಾರ್ ರೈ.
ಮಾನ್ಯ
Okay okay Ashok Kumar Rai
ಮಾನ್ಯ ಅಧ್ಯಕ್ಷರೇ, ಬಗರ್ ಬಗರ್ ಹುಕುಂ ಆಪ್ನಲ್ಲಿ ಉಂಟಾಗಿರುವ ತಾಂತ್ರಿಕ ದೋಷಗಳ ದೋಷಗಳಿಂದ ರೈತರಿಗೆ ಹಕ್ಕುಪತ್ರ ಮಂಜೂರಾತಿ ಮಾಡುವಲ್ಲಿ ಉಂಟಾಗುತ್ತಿರುವ ಸಮಸ್ಯೆಗಳ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನವನ್ನು ಸೆಳೀತಾ ಇದ್ದೇನೆ ಅಧ್ಯಕ್ಷರೇ.
ಮಾತಾಡಿ. ಅಶೋಕ್ ಕುಮಾರ್ ಮಾತಾ
ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಏನಾದ್ರು ಕ್ಲಾರಿಫಿಕೇಶನ್ ಕೇಳಿದ್ರೆ.
ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಈ ಆಪಿನಿಂದ ಆಗಿದೆ ಅನ್ನೋ ಉತ್ತರವನ್ನು ಕೊಟ್ಟಿದ್ದಾರೆ ಅಧ್ಯಕ್ಷರೇ. ನಮ್ಮಲ್ಲಿ ಸುಮಾರು ಆರುನೂರ ತೊಂಬತ್ತಾರು ಅಕ್ರಮ ಸಕ್ರಮ ಕಡತಗಳನ್ನು ನಾವು ವಿಲೇವಾರಿ ಮಾಡಿದ್ದೇವೆ ಸಭಾಧ್ಯಕ್ಷರೇ. ಅದರಲ್ಲಿ ಒಟ್ಟು ನೈಂಟಿ ಫೋರ್ ಸಿ ಮತ್ತೆ ನೈಂಟಿ ಫೋರ್ ಸಿ ಸಿ ಸಿದು ಸೇರಿದ್ರೆ ಸುಮಾರು ಎರಡು ಸಾವಿರದ ಐನೂರು ಕಡತಗಳನ್ನು ಮಂಜೂರು ಮಾಡಿದ್ದೀವಿ. ಇವತ್ತಿನವರೆಗೆ ಅಕ್ರಮ ಸಕ್ರಮದಲ್ಲಿ ಮಂಜೂರು ಮಾಡಿದಂತ ಕಡತಗಳನ್ನು ಒಬ್ಬರಿಗೂ ಕೂಡ ಹಕ್ಕುಪತ್ರ ಕೊಡ್ಲಿಕ್ಕೆ ಆಗ್ಲಿಲ್ಲ ಸಭಾಧ್ಯಕ್ಷರೇ. ಕೆಲವು ಸರ್ವೆ ನಂಬರ್ಗಳಲ್ಲಿ ಹಿಲ್ ಬ್ಲಾಕ್ ಅಂತ ತೋರಿಸ್ತಾ ಇದೆ ಸಭಾಧ್ಯಕ್ಷರೇ. ಕೆಲವು ಅರ್ಜಿಗಳಲ್ಲಿ ಎರಡು ಸರ್ವೆ ನಂಬರ್ಗಳು ಎಲ್ಲಿದೆ, ಅದು ಕೂಡ ಅದನ್ನು ಅಕ್ರಮ ಸಕ್ರಮದಲ್ಲಿ ಅದನ್ನು ಮಾಡಲಿಕ್ಕೆ ಆಗ್ತಾ ಎಂಟ್ರಿ ತಗೊಳ್ತಾ ಇಲ್ಲ ಸಭಾಧ್ಯಕ್ಷರೇ. ಮಂಜು ಕೆಲವು ಮಂಜೂರುಗೊಂಡ ಅರ್ಜಿಗಳಲ್ಲಿ ಅದಕ್ಕೆ ಸ ಅವಕಾಶ ಕಲ್ಪಿಸಿದ್ರು. ಅಂದ್ರೆ ಫಾರ್ ಎಕ್ಸಾಂಪಲ್, ನಾವು ಅವರಿಗೆ ಒಂದು ಎಕರೆ ಜಾಗವನ್ನು ಮಂಜೂರು ಮಾಡಿದ್ರೆ ಸರ್ವೇರ್ ಮಾಡುವಾಗ ಅಲ್ಲಿ ಒಂದೂವರೆ ಎಕರೆ ಇರ್ಬೋದು, ಇಲ್ಲಾಂದ್ರೆ ಒಂದು ಎಪ್ಪತ್ತೈದು ಸೆನ್ಸ್ ಒಂದು ಕ್ವಾರ್ಟರ್ ಮುಕ್ಕಾಲು ಎಕರೆ ಜಾಗ ಇರ್ಬೋದು. ಅದನ್ನು ಬದಲಿ ಮಾಡಲಿಕ್ಕೆ ಅದರಲ್ಲಿ ಅವಕಾಶಗಳು ಇಲ್ಲ ಸಭಾಧ್ಯಕ್ಷರೇ. ಇದರಿಂದ ನಾವು ಮಂಜೂರು ಮಾಡಿದಂತ ಕಡತಗಳನ್ನು ಕೂಡ ರೈತರಿಗೆ ಕೊಡುವಲ್ಲಿ ನಮಗೆ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ. ಮತ್ತೆ ಇವತ್ತಿನವರೆಗೆ ಯಾವುದೇ ಕೆಲವು ಸರ್ವೆ ನಂಬರ್ಗಳು ಇವತ್ತಿನ ಅಪ್ಲೋಡ್ ಮಾಡಲಿಕ್ಕೆ ಅದರಲ್ಲಿ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ. ಈ ಆ್ಯಪ್ ಮಾಡಿದ್ರಿಂದ ನಮ್ಮ ಕಂದಾಯ ಸಚಿವರು ಬೇರೆ ಬೇರೆ ದೇಶಗಳಲ್ಲಿ ಓದಿ ಆದಷ್ಟು ಬೇಗ ನಮಗೆ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮಾಡಿಕೊಟ್ಟಿದ್ದಾರೆ. ಆದ್ರೆ ಅದರ ಸಾಧಕ ಬಾಧಕಗಳನ್ನು ನೋಡಿ ಈಗಲೇ ಒಂದು ವರ್ಷ ಎಂಟು ತಿಂಗಳು ಆಯಿತು ಸಭಾಧ್ಯಕ್ಷರು ನಾವು ಶಾಸಕರಾಗಿ, ಇವತ್ತಿನವರೆಗೆ ಅಕ್ರಮ ಬಗರ್ ಹುಕುಮಲ್ಲಿ ಒಬ್ಬರಿಗೂ ಕೂಡ ಹಕ್ಕುಪತ್ರ ಕೊಡ್ಲಿಕ್ಕೆ ಆಗ್ಲಿಲ್ಲ. ಇನ್ನು ಯಾವಾಗ ಕೊಡುವುದು? ಅದರಿಂದ ದಯಮಾಡಿ ಹಿಂದಿನ ಪಾಲಿಸಿ ಏನಿತ್ತು, ಸಿಸ್ಟಮ್ ಇತ್ತು, ಅದನ್ನಾದ್ರೂ ಮಾಡಿ. ಇಲ್ಲದ್ರೆ ಇದು ಅಪ್ಡೇಟ್ ಮಾಡಿದ್ರೆ, ನಾನು ಇದನ್ನು ಅಧಿಕಾರಿಗಳಿಗೆ, ಕಂದಾಯ ಅಧಿಕಾರಿಗಳಿಗೆ ಒಂದು ಮೂರು ನಾಲ್ಕು ಸಲ ಕೊಟ್ಟ ಸಭಾಧ್ಯಕ್ಷರೇ, ಅವರು ಕ್ಯಾರೇ ಮಾಡುದಿಲ್ಲ.
ಆಯ್ತು ಆಯ್ತು, ಈಗ ಹೇಳಿದ್ರಲ್ಲ.
ಅದಕ್ಕೆಲ್ಲ ಅಧ್ಯಕ್ಷ ಸಭಾಧ್ಯಕ್ಷ, ಇದು ಮೇಜರ್ ಇಶ್ಯೂ, ಅವರು ಕ್ಯಾರೇ ಮಾಡುದಿಲ್ಲ. ಅದನ್ನ ಆಯ್ತು ತಕೊಂಡು ಇಲ್ಲಿ ಇಟ್ಟಿರುವಂತದ್ದು ಒಂದು ಆ್ಯಪ್ನಲ್ಲಿ ಸರಿ ಮಾಡ್ಲಿಕ್ಕೆ ಎಷ್ಟು ಸಮಯ ಬೇಕು ಸಭಾಧ್ಯಕ್ಷರೇ?
ಓಕೆ, ಮಂತ್ರಿಗಳ.
ನಾವು ಅಕ್ರಮ ಸಕ್ರಮ ಕಮಿಟಿಯಲ್ಲಿ ಮಾಡಿ ಇಷ್ಟೆಲ್ಲ ಮಾಡಿ ರೈತರಿಗೆ ಕೊಡಬೇಕಂತ ಮಾಡಿದ್ರೆ ಇವರು ಅದಕ್ಕೆ ಯಾರು ಇನಿಷಿಯೇಟಿವ್ ತಗೊಳ್ಳದಿದ್ರೆ what is the use ಸಭಾಧ್ಯಕ್ಷರೇ?
ಓಕೆ, ಮಂತ್ರಿಗಳೇ ಈಗ ಅಲ್ಲ, ಅವ್ರು ಹೇಳುವಂತ ಪ್ರಶ್ನೆ ಜೆನ್ವಿನ್.
ಹೊಸ ಅಲ್ಲಲ್ಲ ಗೊತ್ತಾಯ್ತು, ಈಗ ಮಂತ್ರಿಗಳು ಇಲ್ಲ, ಬಟ್ ಆದ್ರೆ ಈ ಹೊಸ ತಂತ್ರಜ್ಞಾನ ಏನ್ ಆಕ್ಚುಲಿ ರೈತರಿಗೆ ಒಂದೇ ಬಾರಿ ಸಂಪೂರ್ಣವಾದಂತ ದಾಖಲೆಗಳು ಸಿಗ್ಲಿಕ್ಕೋಸ್ಕರ ಆಪನ್ನ ಮಾಡಿದ್ದಾರೆ ನಮ್ಮ ಕಂದಾಯ ಸಚಿವರು.
ಓಕೆ
ಅಲ್ಲಿ ಲೋಕಲಲ್ಲಿ ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳು, ಅದಕ್ಕೆ ಕೆಳಮಟ್ಟದ ರೆವಿನ್ಯೂ ಆಫೀಸರ್ಗಳು ಏನಾದ್ರು ಅವ್ರನ್ನ ಅರ್ಥ ಮಾಡ್ಕೊಳ್ಳದೆ ಮಾಡದೇ ಇದ್ರೆ ವಿಶೇಷವಾಗಿ ಆ ಜಿಲ್ಲಾಧಿಕಾರಿಗಳನ್ನ ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತಾ ಇದ್ದಾರೆ. ಅಶೋಕ್ ಅವ್ರಿಗೆ ಮತ್ತೆ ಅದನ್ನ ನಮ್ಮ ಕಂದಾಯ ಸಚಿವರ ಮೂಲಕ ಡಿ ಸಿ ಅವ್ರಿಗೆ ಮಾತಾಡಿಸಿ ಅದನ್ನ ಸೆಟ್ರೇಟ್ ಮಾಡ್ಸಕ್ ಮಾಡ್ತೀವಿ. ಬಟ್ ಈ ಕಾಯ್ದೆ ಏನಿದೆ, ಇದು ಹೊಸ ಆಪ್ ಏನಿದೆ, ಇದರಿಂದ ಅನಾನುಕೂಲ ಇಲ್ಲ, ಅನುಕೂಲ ಆಗುತ್ತೆ. ಒಂದೇ ಸಾರಿ ಬಗರುಕುಂ ಮಾಡಿದ್ರೆ ಮತ್ತೆ ಯಾವುದನ್ನು ಡೂಪ್ಲಿಕೇಟ್ ಆಗದಂಗೆ ಸ್ಕೆಚ್ಚು ಆಗುತ್ತೆ, ಪೋಡಿನೂ ಆಗುತ್ತೆ, ಕಂಪ್ಲೀಟ್ ಅವ್ರಿಗೆ ಖಾತೆ ಆಗಿ ಅವ್ರ ಮನೆಗೆ ಹೋಗುತ್ತೆ. ಸೊ ಅದರಿಂದ ರೈತರಿಗೆ ಅನುಕೂಲ ಆಗುತ್ತೆ. ಇಲ್ಲಿವರೆಗೆ ಆ ಥರದ ಏನು ಸಮಸ್ಯೆ ಬೇರೆ ಕಡೆ ಕಂಡು ಬಂದಿಲ್ಲ. ನಾನು ಮಂಡ್ಯದಲ್ಲಿ ನಮ್ಮ ತಾಲೂಕಿನಲ್ಲೂ ನಾವು ಮಾಡ್ತಾ ಇದ್ದೀವಿ. ಅಶೋಕರ್ ಏನು ಹೇಳಿದ್ದಾರೆ, ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅಶೋಕರ್ ಜೊತೆ ಮಾತನಾಡಿ ಅದನ್ನು ಬಗೆಹರಿಸೋದಕ್ಕೆ ಮಾಡ್ತೀವಿ.
ಓಕೆ
ನಿಮಿಷ ಸಭಾಧ್ಯಕ್ಷ ನೋಡಿ, ಇದನ್ನು ಡಿ ಸಿ ಅವರಿಗೆ ಇಲ್ಲದ್ರೆ ಸರ್ವೇಯರಿಗೆ ಇಲ್ಲದ್ರೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ನಾನಂದ್ರೆ ಅಧಿಕಾರಿಗಳ ಗಮನಕ್ಕೆ ತಂದ್ರೆ ಅವರು ಕೂಡ ಅದನ್ನು ಬೇಕಾ ಬಿಟ್ಟು, ನಾನು ಹೇಳುವಂತದ್ದು ಒಂದು ಸಾಫ್ಟ್ವೇರ್, ಇದು ಒಳ್ಳೆ ಕೆಲಸ. ನೀವು ಇದರಿಂದ ಒಂದು ನಮ್ಮಲ್ಲಿ ಕೆಲವು ಕಡೆ ಇದು ನೆಟ್ವರ್ಕ್ ಇರುವುದಿಲ್ಲ, ಅಲ್ಲಿ ಯಾವ ಯಾವ ರೀತಿ ಸಾಫ್ಟ್ವೇರ್ ಅನ್ನು ಯೂಸ್ ಮಾಡುವಂಥದ್ದು.
ಆಯ್ತು, ಈಗ
ಅದರಿಂದ ಅದನ್ನು ಸರಿಯಾಗಿ ಒಂದು ಅದಕ್ಕೆ ನಿರ್ದೇಶನ ಕೊಟ್ಟು ಸಭಾಧ್ಯಕ್ಷರು ಅದನ್ನು ಮಾಡಬೇಕು. ಇನ್ನೊಂದು ತಮ್ಮ ಹತ್ರ ವಿನಂತಿ ಮಾಡಿಕೊಳ್ಳುದು, ಈ ಒಂದು ಪ್ರಶ್ನೆ ಬರಬೇಕಿದ್ರೆ ನಾನು ನಿಮ್ಮ ಹತ್ರ ಮೊನ್ನೆಯಿಂದ ಕೇಳಿ ಕೇಳಿ ಇವತ್ತು ಕಷ್ಟದಲ್ಲಿ ಈ ಪ್ರಶ್ನೆ ಇಲ್ಲಿವರೆಗೆ ಮುಟ್ಟಿದೆ ಸಭಾಧ್ಯಕ್ಷರೇ.
ಅಲ್ಲ, ಬ್ಯಾಲೆಟ್ ಅಲ್ಲಿ ದೇವರು ಕೊಟ್ಟಿದ್ದಾರೆ,
ಅಲ್ಲ, ಆದ್ರೂ ಈ ಮುಕುಲು ಮಂತ್ರಿ ನಕಲ ಒಂಜಿ ಬರೋಡತ್ತ ಸಭಾಧ್ಯಕ್ಷ, ಈ ಮಂತ್ರಿ ಅವರು ಬರ್ಬೇಕಲ್ಲ ಯಾರಾದ್ರೂ.
ಬರ್ ಬರ್ತೀರ
ಈಗ ಎಲ್ರಿಗೂ ಒಬ್ಬರೇ ಉತ್ತರ ಕೊಡುದು ಅಂತ ಹೇಳಿದ್ರೆ ನಾವು ಇಷ್ಟು ಕಷ್ಟ ಬಂದು ಪ್ರಶ್ನೆ ಕೇಳಿ ಉತ್ತರ ಒಂದಾದ್ರೂ ಸರಿಯಾದ ಅವರೇ ಕೊಟ್ರೆ ನಮಗೆ ಒಂದು ಫಲ ಸಿಕ್ಕಿದಾಗ ಆಗ್ತದೆ ಸಭಾಧ್ಯಕ್ಷರು.
ಓಕೆ, ನಿಮ್ಮೆಲ್ಲ ನೋವನ್ನು ಮಂತ್ರಿ ಪನ್ಪ ಮಂಡೆ ಚಾಲ್ಪಚ್ಚಿ ಮಂಡೆ ಬೆಚ್ಚ ಮಲ್ಪಚ್ಚಿ.
ಪಲ್ಲೆ ಸಭಾಧ್ಯಕ್ಷರು ಒಂಜಿ ಪಂಡ ಸರಿ ಮಾಡ್ತಾರಲ್ಲ.
ಎಸ್ ಟಿ ಮಂಜು
ಸಂಬಂಧಪಟ್ಟಂತ ಕಮಿಷನರ್ಗೆ ಹೇಳಿ ಇಲ್ಲಿಂದಾನೇ ಆಪ್ ಸಟ್ರೇಟ್ ಮಾಡ್ಲಿಕ್ಕೆ ಮಾಡ್ತೀವಿ.
ಅಲ್ಲ, ಅವರಿಗೆ ಒಂದು ಆ್ಯಪ್ದ ಸಮಸ್ಯೆ, ನಿಮ್ಮ ಮಂತ್ರಿಗಳ ಸಮಸ್ಯೆ. ಯಾಕಂದ್ರೆ ಅವರಿಗೆ ಪ್ರಶ್ನೆ ಬರಲಿಕ್ಕೆ ಬಹಳ ಕಷ್ಟ ಇತ್ತು.
ಇಲ್ಲ, ನಮ್ಮ ಕಂದಾಯ ಸಚಿವರು ಎಲ್ಲೂ ಹೋಗಲ್ಲ, ಇವತ್ತು ಆಕಸ್ಮಿಕ ಹೋಗಿದ್ದಾರೆ.
ಓಕೆ
ಖಂಡಿತ ಸೆಕ್ರೆಟರಿ ಮತ್ತು ಕಮಿಷನರ್ಗೆ ಹೇಳಿ, ಕಮಿಷನರ್ಗೆ ಸೆಕ್ರೆಟರಿಗೆ ಹೇಳಿ ಅಶೋಕರ್ ಪ್ರಾಬ್ಲಮ್ನ ನಾಳೆನೆ ಮಂತ್ರಿಗಳ ಜೊತೆ ಕೂರ್ಸಿ ಇಲ್ಲೇ ಅವ್ರ ಮುಂದೆಲ್ಲ ಕರ್ಸ.
ಓಕೆ ಸಿದ್ದು ಸಿದ್ದು ಸವದಿ.
ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಯಾರೋ ಉತ್ತರ ಕೊಟ್ಟರೆ ಆಗ್ತದೆ,
ಅಧ್ಯಕ್ಷ ಅಧ್ಯಕ್ಷ
ಹಾ, S T Manju, S T Manju
ಹೇಗೂ ಆಗ್ತದೆ, ಯಾರು ಅಧಿಕಾರಿಗಳು ಇಲ್ಲ ಇಲ್ಲಿ.
ಅಧ್ಯಕ್ಷ ನಮ್ ಕಡೆ ಗಮನನೇ ಇಲ್ಲ.
Siddu Savadi ಅವರೇ, ಎಸ್ ಟಿ ಮಂಜು.